ಧರ್ಮಸ್ಥಳದ ಕಾಡಲ್ಲಿ ಪತ್ತೆಯಾದಂಥ ಅವಶೇಷ ಯಾರದ್ದು? ಮೃತಪಟ್ಟಾಗ ಎಷ್ಟು ವಯಸ್ಸಾಗಿತ್ತು ಮತ್ತು ಹೇಗೆ ಸತ್ತಿದ್ದು ಅನ್ನುವಂಥ ಪ್ರಶ್ನೆ. ಅಸಹಜ ಸಾವು, ಸಹಜವಾಗಿ ಮೃತಪಟ್ಟಿದ್ದೋ? ಮಣ್ಣು ಮಾಡಿರುವಂಥ ವ್ಯಕ್ತಿ ಯಾರು ಮತ್ತು ಎಲ್ಲಿಯವರು? ಎಲ್ಲವೂ ಕೂಡ ಪ್ರಶ್ನೆ ಬರ್ತಾ ಹೋಗುತ್ತೆ. ಸಾವಿನ ರಹಸ್ಯ ಭೇದಿಸೋದಕ್ಕೆ ಮುಂದಾಗ್ತಾ ಇದೆ SIT. ಧರ್ಮಸ್ಥಳದ ಕಾಡಿನಲ್ಲಿ ಸಿಕ್ಕಿರುವಂಥ ಅವಶೇಷ ಯಾರದ್ದು ಅನ್ನುವಂಥ ಪ್ರಶ್ನೆ. ಅವರು ಮೃತಪಟ್ಟಾಗ ಎಷ್ಟು ವಯಸ್ಸಾಗಿತ್ತು ಮತ್ತು ಹೇಗೆ ಸತ್ತಿದ್ದು? ಅಸಹಜವಾದಂತಹ ಸಾವು ಅಥವಾ ಸಹಜವಾಗಿ ಮೃತಪಟ್ಟಿದ್ದೋ? ಮಣ್ಣು ಮಾಡಿರುವಂಥ ವ್ಯಕ್ತಿ ಯಾರು ಮತ್ತು ಎಲ್ಲಿಯವರು? ಹೀಗೆ ಬೇಕಾದಷ್ಟು ಪ್ರಶ್ನೆಗಳು ಈಗ ಉದ್ಭವವಾಗ್ತವೆ. ಎಲ್ಲವನ್ನೂ ಕೂಡ ಅವರದ್ದೇ ಆಯಾಮದಲ್ಲಿ ಈಗ ತನಿಖೆ ಮಾಡಬೇಕಾಗತ್ತೆ. FSLನಲ್ಲಿ ಸಂಪೂರ್ಣವಾದಂಥ ವರದಿ ಬಂದ್ಬಿಡುತ್ತೆ. ಅದು ಮಹಿಳೆಯರದ್ದೋ ಪುರುಷರದ್ದೋ ಮತ್ತು ಎಷ್ಟು ವರ್ಷದ ಹಳೆಯದ್ದದು, ಏನಾಗಿ ಸತ್ತಿದ್ದು, ಈ ರೀತಿಯಾಗಿ ಎಲ್ಲ ರಿಪೋರ್ಟ್ಸ್ ಬರ್ತಾ ಹೋಗುತ್ತೆ. ಜೊತೆಗೆ ಕ್ರಾಸ್ ವೆರಿಫಿಕೇಷನ್ಸ್ನಲ್ಲೂ ಕೂಡ ಒಂದಷ್ಟು ಪ್ರಶ್ನೆ ಕೇಳಲಾಗುತ್ತೆ. ಯಾಕೆಂತ ಹೇಳಿದ್ರೆ, ಏನು ಈ ಸಾಕ್ಷಿದಾರ ಮುಂದೆ ಬಂದಿದ್ದಾನೆ, ಈತನೇ ಹೇಳಿರುವಂಥದ್ದು ನಾನೇ ಮಣ್ಣು ಮಾಡಿರೋದು ಅಂತ. ಸೊ ಹೀಗಾಗಿ ಅವನನ್ನು ಕೂಡ ಕ್ರಾಸ್ ವೆರಿಫಿಕೇಷನ್ ಮಾಡ್ತಾರೆ. ನೀನು ಯಾವಾಗ, ಎಷ್ಟು ಹೊತ್ತಲ್ಲಿ, ಯಾರದ್ದದು, ಯಾವ ಅವಸ್ಥೆಯಲ್ಲಿತ್ತು ದೇಹ ನಿನಗೆ ಸಿಕ್ಕಾಗ, ಏನು ಮಾಡಿದೆ, ಎಲ್ಲಿ ಮಾಡಿದೆ, ಹೀಗೆಲ್ಲ ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಮತ್ತು ಇದರ ಜೊತೆಗೆ ಅಧಿಕಾರಿಗಳಿಂದ ಪಡ್ಕೊಂಡಿರುವಂಥ ಮಾಹಿತಿಯಂತೆ ಧರ್ಮಸ್ಥಳ ಮತ್ತು ಬೆಳ್ತಂಗಡಿಯ ಸುತ್ತಮುತ್ತ ಮಿಸ್ಸಿಂಗ್ ಕೇಸಸ್ ಒಂದಷ್ಟು ಫೈಲ್ ಆಗಿರ್ತವೆ. ಅದರಲ್ಲಿ ಅವರ ಫ್ಯಾಮಿಲಿ ನಂಬರ್ಸ್ ಕೂಡ ಕನೆಕ್ಷನ್ಸ್ ಇದ್ದೇ ಇರುತ್ತೆ. ಹೀಗಾಗಿ FSL ಪರೀಕ್ಷೆಯ ನಂತರದಲ್ಲಿ ಇವರು ತಾಳೆ ಹಾಕಿ ನೋಡ್ತಾರೆ, ಇದು ಮಿಸ್ಸಿಂಗ್ ಕೇಸಸ್ಸಲ್ಲಿ ಏನಾದರೂ, ಯಾಕೆಂತಂದರೆ ಅದು ಅದೇ ಊರಿನವ್ರು ಇರಬಹುದು, ಅಥವಾ ಏನಾದರೂ ಒಂದು ಟೂರ್ ಮೇಲೋ ಅಥವಾ ದೇವಸ್ಥಾನಕ್ಕೆ ಬಂದಂತಹ ಸಂದರ್ಭದಲ್ಲೋ ಮಿಸ್ಸಿಂಗ್ ಕೇಸಸ್ ಕೂಡ ಫೈಲ್ ಆಗಿರಬಹುದು, ಬೇರೆ ಊರಿನವರು ಬೇರೆ ಜಿಲ್ಲೆಯವರು ಇರಬಹುದು. ಅಂಥವರದ್ದು ಇವರು ಮಾಹಿತಿಯನ್ನು ತೆಗೆದುಕೊಳ್ತಾರೆ. ಮತ್ತು ಈತ ಹೇಳುವಂಥ ಮಾಹಿತಿಗೆ ಮತ್ತು FSL ವರದಿಗೆ ಇಲ್ಲಿ ತೆಗೆದುಕೊಂಡಿರುವಂಥ ಪೊಲೀಸರಿಂದ ತೆಗೆದುಕೊಂಡಿರುವಂಥ ಮಾಹಿತಿ ಎಲ್ಲವನ್ನೂ ಕೂಡ ತಾಳೆ ಹಾಕಿ ನೋಡಲಾಗುತ್ತೆ. ತಾಳೆ ಹಾಕಿದ ನಂತರದಲ್ಲಿಯೇ ಇವರು ಒಂದು ನಿರ್ಧಾರಕ್ಕೆ ಬರ್ತಾರೆ. ಅಂದರೆ ಇದು ಯಾರದ್ದು, ಇಂಥದ್ದೇ ಅನ್ನುವಂಥ ನಿಖರವಾದಂಥ ಒಂದು ನಿರ್ಧಾರಕ್ಕೆ ತದನಂತರದಲ್ಲಿ ಬರೋಕ್ಕೆ ಸಾಧ್ಯ ಇದೆ. It is a very long process, ಬಹಳ ಬೇಗ ಆಗುವಂಥದ್ದಲ್ಲ. ನಾವು ಅಷ್ಟೇ ಇನ್ನು ಪ್ರಾರಂಭಿಕ ಹಂತದಲ್ಲಿರೋದ್ರಿಂದ ಎಲ್ಲವನ್ನೂ ಕೂಡ ಏನೋ ಆಗೇ ಬಿಡ್ತು ಅಥವಾ ಏನೂ ಆಗೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ನಾವೇನು ನಿರ್ಧಾರಕ್ಕೆ ಬರೋದಕ್ಕೆ ಆಗಲ್ಲ. ಆದರೆ ಇದು ಬಹಳ ಸೂಕ್ಷ್ಮವಾದಂಥ ಪ್ರಕರಣ ಆದಂಥ ಕಾರಣಕ್ಕೆ ಬಹಳ ಸಂಯಮದಿಂದ, ತಾಳ್ಮೆಯಿಂದ ನಾವು ನೋಡಬೇಕಾಗತ್ತೆ, ಏನಾಗಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿರಬೇಕಾಗತ್ತೆ. ಒಟ್ಟಾರೆ ಒಂದು ಕಡೆ ಸತ್ಯಾಸತ್ಯತೆಯನ್ನು ಹೊರತೆಗಿತಾರೆ ಅನ್ನುವಂಥ ಹೋರಾಟಗಾರರ ನಿಲುವಾದರೆ, ಮತ್ತೊಂದೆಡೆ ಇದು ಇವರೇ ಹೇಳುವಂತೆ ಒಂದು ಕಾಲದಲ್ಲಿ ಅಂದರೆ ಟಿಲ್ 1995 ಆಲ್ಮೋಸ್ಟ್ 2005 2006ವರೆಗೂ ಕೂಡ ಧರ್ಮಸ್ಥಳದಲ್ಲಿ ಸ್ಮಶಾನ ಅನ್ನುವಂಥದ್ದು ಇರಲಿಲ್ಲ. ಅಂದರೆ ಪರ್ಟಿಕ್ಯುಲರ್ಲಿ ಇಂಥ ಒಂದು ರುದ್ರಭೂಮಿ ಅಥವಾ ಸ್ಮಶಾನ ಅನ್ನುವಂಥದ್ದು ಇರಲಿಲ್ಲ. ಹೀಗಾಗಿ ಇದರ ಹಿಂದೆ 2005 ಅದರ ಆಚೆಗೆ ಯಾರೇ ಸಾವನ್ನಪ್ಪಿದ್ರೂ ಕೂಡ ಅವರನ್ನು ಅವರ ಪ್ರೈವೇಟ್ ಜಾಗಗಳಲ್ಲಾಗಿರಬಹುದು ಅಥವಾ ಎಲ್ಲಿ ಎಲ್ಲಿ ಜಾಗ ಇರುತ್ತೆ ಅಲ್ಲಿ ಅರಣ್ಯ ಪ್ರದೇಶದಲ್ಲೂ ಆಗಿರಬಹುದು, ಅಲ್ಲಿ ಹೂಳುವಂಥ ಕೆಲಸ ಆಗಿತ್ತು.
ಹೀಗಾಗಿ ಅದು ಯಾರದ್ದೋ ಶವ ಕೂಡ ಆಗಿರಬಹುದು ಅನ್ನುವಂಥದ್ದು ಒಬ್ಬರ ವಾದ. ಆದರೆ ಎಲ್ಲಕ್ಕೂ ಮಧ್ಯದಲ್ಲಿ ಒಂದು ವಾದ ಬರುತ್ತೆ, ಈತ ಇಷ್ಟು ವರ್ಷ ಎಲ್ಲಿ ಹೋಗಿದ್ದ ಒಂದು ಕಡೆ, ಆದರೆ ಈಗ ಬಂದು ಏಕಾಏಕಿ ಬಂದಿರುವಂಥ ಸಾಕ್ಷಿದಾರ ನಿಖರವಾಗಿ ಹೇಗೆ ಜಾಗಗಳನ್ನು ತೋರ್ಸಕ್ಕೆ ಸಾಧ್ಯ ಇದೆ ಅನ್ನುವಂಥ ಒಂದು ಪ್ರಶ್ನೆ ಇತ್ತು. ಈಗ ಬರ್ತಾ ಇರುವಂಥ ಮತ್ತೊಂದು ಆಯಾಮದ ಪ್ರಶ್ನೆ ಅಂತ ಹೇಳಿದ್ರೆ, ಈತ ಜಾಗಗಳನ್ನೇನೋ ತೋರಿಸಿದ್ದಾನೆ, ಧರ್ಮಸ್ಥಳ ನೇತ್ರಾವತಿ ಸ್ನಾನ ಘಟ್ಟದ ಅರಣ್ಯ ಪ್ರದೇಶದಲ್ಲಿ ಜಾಗಗಳನ್ನು ತೋರಿಸಿದ್ದಾನೆ, 13 ಜಾಗಗಳನ್ನು ತೋರಿಸಿದ್ದಾನೆ. 13ರಲ್ಲಿ ನಿನ್ನೆ ಮತ್ತು ಮೊನ್ನೆ ಆದಂತಹ ಒಂದು ಸಮಾಧಿ ಅಗೆಯುವಂತಹ ಕಾರ್ಯದಲ್ಲಿ it was failed, 5 ಪಾಯಿಂಟ್ಗಳು ಕೂಡ ಫೇಲ್ಯೂರ್ ಆಗಿತ್ತು. ಸೊ ಆಗ ಒಂದು ಚರ್ಚೆ ಆಗ್ಬಿಡ್ತು, ಇವನು ಸುಳ್ಳು ಹೇಳ್ತಾ ಇದ್ದಾನೆ, ಊಹಾಪೋಹ, ಇವನು ಸುಮ್ಮನೆ ಬಂದು ಗಾಳಿಲಿ ಗುಂಡೊಡೆಯುವಂಥ ಕೆಲಸ ಮಾಡ್ತಾ ಇದ್ದಾನೆ ಅಂತ. ಬಟ್ ಇವತ್ತಾದಂಥದ್ದು ಒಂದು ತಿರುವು ಕೊಡ್ತು. 6ನೇ ಪಾಯಿಂಟ್ನಲ್ಲಿ ಸಿಕ್ಕಂತಹ